ಎಲ್ಲರಿಗೂ veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಕೆಸೆಟ್ ಮತ್ತು ಎನ್ ಇ ಟಿ ವಿದ್ಯಾರ್ಥಿಗಳಿಗಾಗಿ ನಾನು ಜನಪದ ಕಲೆಗಳ ಪ್ರದರ್ಶನ ಅಥವಾ ಎಲ್ಲ ಒಂದ್ ಕಡೆ ಈ ಜನಪದ ಕಲೆಗಳು ಹೇಗೆಲ್ಲ ಉಟ್ಕೊಂಡು ಅದರಲ್ಲಿ ಕೆಲವೊಂದು ದೊಡ್ಡಾಟ ಆಗಿರ್ಬೋದು ಅಥವಾ ಇಲ್ಲಿ ಶ್ರೀಕೃಷ್ಣ ಪಾರಿಜಾತ ಆಗಿರ್ಬೋದು, ಸಣ್ಣಾಟಗಳಾಗಿರ್ಬೋದು, ಇವತ್ರ ಬಗ್ಗೆ ನಾನು ತರಗತಿಯಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಇವತ್ತಿನ ಒಂದು ಜನಪದ ಕಲೆಗಳ ಪ್ರದರ್ಶನ ಅನ್ನುವಂಥದ್ದು ಅಥವಾ ಈ ಜನಪದ ಪ್ರದರ್ಶನ ಕಲೆಗಳು ಅನ್ನುವಂತಹ ಒಂದು ಆ ವಿಚಾರವನ್ನ ಇಟ್ಕೊಂಡು ಇವೆಲ್ಲದ್ರ ಬಗ್ಗೆ ನಾನು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಈ ಜನಪದ ಪ್ರದರ್ಶನ ಕಲೆಗಳಲ್ಲಿ ಇಲ್ಲಿ sanntta ಅನ್ನುವಂತಹ ಒಂದು ಕಲೆ ಕೂಡ ಒಂದಾಗಿದೆ. ಇಲ್ಲಿ sanntta ಅಂತಕ್ಕಂಥದ್ದು ಬೆಳಗಾವಿ ಜಿಲ್ಲೆಯ, ಇಲ್ಲಿ ನಾವು ಬೆಳಗಾವಿ ಜಿಲ್ಲೆಯನ್ನ ನಾವು ಅಥವಾ ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯನ್ನ ನಾವು ಸಣ್ಣಾಟಗಳ ತವರೂರು ತವರೂರು ಅಂತ ಕರಿತೀವಿ ಅಥವಾ ತವರು ಮನೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಬೆಳಗಾವಿ ಜಿಲ್ಲೆಯ ಇಲ್ಲಿ sanntta, ಬೆಳಗಾವಿ ಜಿಲ್ಲೆಯನ್ನ ಸಣ್ಣಾಟದ ತವರು ಮನೆ ಅಂತ ಕರೀತಾರೆ. ಈ sanntta ಅಂತಕ್ಕಂಥದ್ದು ಜನಸಾಮಾನ್ಯರ ಆಟ ಅಂತನೂ ಕೂಡ ಕರಿತಾ ಹೋಗ್ತಾರೆ. ಇದರಲ್ಲಿ ಸುಮಾರು ನಾಲ್ಕು ಪ್ರಕಾರಗಳು ಇವೆ. ಒಂದು ಇಲ್ಲಿ ದ ಶರಣರ ಆಟ ಅಂತಕ್ಕಂಥದ್ದು, ರಾಜನ ಆಟ, ದಾಸರ ಆಟ, ಸಾಮಾಜಿಕ ಆಟ, ಹೀಗೆ ಈ ಈ ತರದ ಆಟಗಳು ಆ ಒಂದು ಸಣ್ಣಾಟದಲ್ಲಿ ನಡೀತಾ ಇರ್ತವೆ ಅಂತಕ್ಕಂಥದ್ದು. ನೋಡಿ, ಹೇಗೆ ಈ ಕಲೆ ಹೇಗೆ ಉಟ್ಕೊಳ್ತು ಅನ್ನೋದನ್ನ ನಾವು ಗಮನಿಸೋದಾದ್ರೆ ಸುಮಾರು ನೂರ ಅರವತ್ತು ವರ್ಷದಿಂದ ಈಚೆಗೆ ಬೆಳೆದು ಬಂದಂತಹದ್ದು ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಈ ಒಂದು ಕಲೆ ಹುಟ್ಟಿ ಸುಮಾರು ನೂರ ಅರವತ್ತು ವರ್ಷಗಳಾಗಿದೆ ಅಂತಕ್ಕಂಥದ್ದನ್ನ ಇಲ್ಲಿ ವಿದ್ವಾಂಸರು ಹೇಳ್ತಾ ಇದ್ದಾರೆ. ಹಾಗೇನೆ ಬೆಳಗಾವಿ ಜಿಲ್ಲೆಯ ಈ ಒಂದು ಕಲೆಗೆ ಬೆಳಗಾವಿ ಜಿಲ್ಲೆಯ ಕೊಡುಗೆ ಅನನ್ಯವಾಗಿದೆ ಅಂತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಈ ಒಂದು ಕಲೆ ಹುಟ್ಟೋದಕ್ಕೆ ಕಾರಣ ಯಾರು ಅನ್ನೋದನ್ನ ನಾವು ಗಮನಿಸೋದಾದ್ರೆ ಇಲ್ಲಿ ಪತ್ತಾರ ಮಾಸ್ತರ್, ಹಾಗೇನೆ ಇನ್ನೊಂದ್ ಕಡೆ ಇಲ್ಲಿ ಇಂಚಲದ ಕೆಂಚನಾಯಕ ಆಗಿರ್ಬೋದು, ಹುಲಗುಂದದ ಆ ಚನ್ನ ಬ ಇಲ್ಲಿ ಚನ್ನಬಸಪ್ಪ, ಹಾಗೇನೆ ನೀಲಕಂಠಪ್ಪ ಪತ್ತಾರ ಮುಂತಾದವರು ಈ ಸಣ್ಣಾಟದ ಪ್ರಕಾರವನ್ನ ಸಣ್ಣಾಟದಲ್ಲಿ ಎಲ್ಲ ಒಂದ್ ಕಡೆ ಈ ಸಣ್ಣಾಟದ ಒಂದು ಪ್ರಕಾರವನ್ನ ಹುಟ್ಟು ಹಾಕ್ತಕ್ಕಂಥ ಹುಟ್ಟು ಹಾಕಿರ್ತಕ್ಕಂಥವ್ರು ಈ ಮಹನೀಯರು. ನಾನು ಆಲೇ ಹೇಳ್ದ ಹಾಗೆ ಪತ್ತಾರ ಮಾಸ್ತರ್ ಆಗಿರ್ಬೋದು, ಹಾಗೇನೆ ಇಂಚಲದ ಕೆಂಚನಾಯಕ ಆಗಿರ್ಬೋದು, ಉಲಗುಂದದ ಚನ್ನಬಸಪ್ಪ ಆಗಿರ್ಬೋದು, ನೀಲಕಂಠಪ್ಪ ಪತ್ತಾರ ಮುಂತಾದವರು ಈ ಒಂದು sanntta ಅನ್ನುವಂತಹ ಕಲೆಯನ್ನ ಹುಟ್ಟಾಕಿದವರು. ಹಾಗೇನೆ ಈ ಸಣ್ಣಾಟದಲ್ಲಿ ನಾವು ಒಂದ್ ಕಡೆ ಈ ಡಪ್ಪು ಪ್ರಮುಖವಾದ ವಾದ್ಯವಾಗಿದೆ. ಡಪ್ಪು ಅಂತಕ್ಕಂಥದ್ದು ಈ ಒಂದು ಪ್ರಮುಖವಾದ ವಾದ್ಯವಾಗಿದೆ, ಒಂದು ಇನ್ಸ್ಟ್ರುಮೆಂಟ್ ಅಂತಾನೆ ಹೇಳ್ತಾ ಹೋಗ್ ಹೇಳ್ಬೋದು. ಹಾಗೇನೆ ಈ ಒಂದು ವಾದ್ಯದಿಂದ ಸಣ್ಣಾಟಕ್ಕೆ ಡಪ್ಪಿನಾಟ ಅನ್ನುವಂತಹ ಒಂದು ಹೆಸರು ಇದೆ. ಈ ಡಪ್ಪಿನಾಟ ಅಂತಕ್ಕಂಥದ್ದನ್ನ ಯಾವ ಭಾಗದಲ್ಲಿ ಕರಿತಾ ಹೋಗ್ತಾರಪ್ಪ ಅಂತಂದ್ರೆ, ಅಥವಾ ಯಾವ ಜಿಲ್ಲೆಯಲ್ಲಿ ಕರಿತಾ ಹೋಗ್ತಾರೆ ಅಂತ ನಾವು ಗಮನಿಸೋದಾದ್ರೆ, ರಾಯಚೂರು ಮತ್ತೆ ಗುಲಬರ್ಗ ಈ ಒಂದು ಜಿಲ್ಲೆಗಳಲ್ಲಿ ಈ ಜಿಲ್ಲೆಗಳಲ್ಲಿ ಸಣ್ಣಾಟವನ್ನ ಡಪ್ಪಿನಾಟ ಅಂತ ಕೂಡ ಕರಿತಾ ಹೋಗುವ ಹೋಗ್ತಾರೆ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ನೋಡಿ, ಸಣ್ಣಾಟಗಳು ಬಹುತೇಕ ಗೀತರೂಪಕಗಳು. ಇಲ್ಲಿ ಹಾಡುತ್ತಾ ಕುಣಿಯುವುದೇ ಇವುದರ ಒಂದು ಮೂಲವಾಗಿರುತ್ತದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಸಣ್ಣಾಟದ ವಸ್ತು ಐತಿಹಾಸಿಕ ಹಾಗೇನೆ ಎಲ್ಲ ಒಂದ್ ಕಡೆ ಸಾಮಾಜಿಕ ವಸ್ತುಗಳಾಗಿರ್ತವೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಹಾಗೇನೆ ಸಣ್ಣಾಟದಲ್ಲಿ ಡಪ್ಪು ಪ್ರಮುಖವಾದ ವಾದ್ಯ ಅಂತಕ್ಕಂಥದ್ದಾಗಿರ್ಬೋದು. ಇದು ಯಾವ್ಯಾವ ಜಿಲ್ಲೆಯಲ್ಲಿ ಡಪ್ಪಿನ ಆಟ ಅಂತ ಕರೀತಾರೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಸಣ್ಣಾಟಕ್ಕೆ ಮತ್ತೊಂದು ಹೆಸರು ಯಾವ್ದಪ್ಪ ಅಂತಂದ್ರೆ, ಯಾವ ಹೆಸರಿನಿಂದ ಕರೀತಾರೆ ಅಂತ ನಮ್ಗೇನಾದ್ರೂ ಪ್ರಶ್ನೆ ಬಂದ್ರೆ ಡಪ್ಪಿನ ಆಟ ಅಂತನೂ ಕೂಡ ಕರಿತಾ ಹೋಗ್ತಾರೆ. ಹಾಗೇನೆ ಈ ಸಣ್ಣಾಟದಲ್ಲಿ ಮುಮ್ಮೇಳದ ಹಾಡುಗಾರನಿಗೆ ಭಾಗವತ ಅಂತ ಕರಿತಾ ಹೋಗ್ತಾರೆ, ಮೇಟಿತಾಳ ಅಂತ ಕರೀತಾರೆ, ಕತೆಗಾರ ಅಂತ ಕರೀತಾರೆ, ಮಾಸ್ತರ ಅಂತ ಎಂದೆಲ್ಲ ಕರಿತಾ ಹೋಗ್ತಾರೆ ಭಾಗವತನನ್ನ ಅಂತಕ್ಕಂಥದ್ದು. ಇನ್ನೊಂದ್ ಕಡೆಯಲ್ಲಿ ಸಣ್ಣಾಟದ ಕಥಾವಸ್ತು ದೊಡ್ಡಾಟದಲ್ಲಿರುವಂತೆಯೇ ಕಾಳಗ ಮತ್ತು ಕಲ್ಯಾಣಕ್ಕೆ ಇಲ್ಲಿ ಸಂಬಂಧಿಸಿದ್ದಲ್ಲ. ಇಲ್ಲೇನಿದ್ರು ಸಾಧು ಶರಣರ ಸಂತರ ಜೀವನ ಚರಿತ್ರೆ, ಅವರ ಭಕ್ತಿ, ಮುಕ್ತಿ, ಜ್ಞಾನ, ವೈರಾಗ್ಯ, ಹೀಗೆ ಜೀವನ, ಸಂಸಾರ, ಮಾಹೆ, ಇಲ್ಲಿ ಮಾಯೆ, ಈ ತರದ ಆಧ್ಯಾತ್ಮಿಕ ವಸ್ತುವನ್ನ ಒಳಗೊಂಡಿರ್ತಕ್ಕಂಥದ್ದು ಸಣ್ಣಾಟಗಳಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು ಅಂತಕ್ಕಂಥದ್ದು. ಹಾಗೇನೆ ಈ ಸಣ್ಣಾಟದಲ್ಲಿ ಬಹುಮುಖ್ಯವಾಗಿ ನಾವು ಗಮನಿಸೋದಾದ್ರೆ ಈ ಸಣ್ಣಾಟದ ವೈಶಿಷ್ಟ್ಯ ಏನಪ್ಪಾ ಅಂತಂದ್ರೆ ಹಾಡು ಮತ್ತು ಕುಣಿತ.
ಸಣ್ಣಾಟದ ಸಾರಥಿ ಯಾರಪ್ಪ ಅಂದ್ರೆ ದೂತಿ ಅಂತಕ್ಕಂಥದ್ದು. ದೂತಿ ಇಡೀ ಸಣ್ಣಾಟದ ಸಾರಥಿ ಅಂತಕ್ಕಂಥದ್ದನ್ನು ಗಮನಿಸ್ತಾ ಹೋಗ್ಬೋದು. ಇಲ್ಲಿ ಹೆಚ್ಚೆಂದರೆ ಒಂದಿಷ್ಟು ಬಣ್ಣ, ಹಾಗೇನೆ ಕೊರಳಿಗೊಂದು ಕೃತಕ ಹಾರ ಧರಿಸಿರ್ತಾರೆ. ಪುರುಷ ಪಾತ್ರಧಾರಿಗಳು ನಿಲುವಂಗಿ, ದೋತರ, ಹಾಗೇನೆ ತಲೆಗೆ ಟೊಪ್ಪಿಗೆ ಇಲ್ಲವೇ ರುಮಾಲುಗಳನ್ನ ಧರಿಸಿರ್ತಾರೆ ಅಂತಕ್ಕಂಥದ್ದು. ನಡುವೆ ವಸ್ತ್ರ. ಸ್ತ್ರೀ ಪಾತ್ರಧಾರಿಗಳು ಕಚ್ಚೆ ಹಾಕಿದಂತಹ ಸೀರೆಯನ್ನ ಉಟ್ಕೊಂಡಿರ್ತಾರೆ, ನಡುಪ ನಡುಪಟ್ಟಿಯನ್ನ ಧರಿಸ್ಕೊಂಡಿರ್ತಾರೆ. ಹಾಗೆ ಇವರು ಕೂಡ ಕೊರಳಿಗೆ ಕೃತಕ ಹಾರಗಳನ್ನ, ಕೈ ತುಂಬಾ ಬಳೆಗಳನ್ನ, ಕಾಲಿಗೆ ಗೆಜ್ಜೆಗಳನ್ನ, ಕೈಯಲ್ಲಿ ಕರವಸ್ತ್ರವನ್ನ ಧರಿಸಿರ್ತಕ್ಕಂಥವು ಸ್ತ್ರೀ ಪಾತ್ರಗಳು ಅಂತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಹಾಗೆ ಮುಂದುವರೆದಂತೆ ಸಣ್ಣ ಆಟದಲ್ಲಿ ಸುಮಾರು ಒಂದೂವರೆ ಅಡಿ ಸುತ್ತಳತೆಯ ಸುಮಾರು ನಾಲ್ಕು ಅಥವಾ ಐದು ಇಂಚು ಐದು ಇಂಚು ಎತ್ತರದ ವೃತ್ತಾಕಾರದಲ್ಲಿರುವ ಒಳಗೆ ಹದಗೊಳಿಸಿರ್ತಕ್ಕಂಥ ಕೋಣದ ಬಿಗಿದ ಸಿದ್ಧಪಡಿಸಿರುವಂತಹ ಡಪ್ಪು ಎಂಬ ಒಂದು ವಾದ್ಯ ವಿಶೇಷವಾಗಿ ಇಲ್ಲಿ ಬಳಸ್ತಾರೆ ಅಂತಕ್ಕಂಥದ್ದನ್ನ ನಾನು ಇನ್ನೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೀನಿ. ಹಾಗೇನೆ ಇನ್ನೊಂದ್ ಕಡೆ ನಾವು ಗಮನಿಸೋದಾದ್ರೆ ಸಣ್ಣಾಟದಲ್ಲಿ ಮುಮ್ಮೇಳದ ಆಟಗಾರನನ್ನ ಏನೆಲ್ಲ ಕರೀತಾರೆ ಅಂತಕ್ಕಂಥದ್ದನ್ನ ನನಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೇನೆ ಸಣ್ಣ ಪ್ರಮುಖ ಸಣ್ಣಾಟಗಳು ಯಾವ ಯಾರ ಯಾರ ಬಗ್ಗೆ ಇಲ್ಲಿ ಸಣ್ಣಾಟಗಳು ನಡೀತಾ ಹೋಗ್ತವೆ ಅನ್ನೋದನ್ನ ಗಮನಿಸೋದಾದ್ರೆ ನೋಡಿ, ನಿಜಗುಣ ಶಿವಯೋಗಿ ಅವರ ಬದುಕಿನ ಬಗ್ಗೆ ಆಗಿರ್ಬೋದು, ಅವರ ಭಕ್ತಿಗಳ ಬಗ್ಗೆ ಆಗಿರ್ಬೋದು, ಹಾಗೇನೆ ತಿರುನೀಲಕಂಠ ಮಾಯೆಯ ಆಟ ಆಗಿರ್ಬೋದು, ಅಥವಾ ಅವರ ಮಹತ್ವ, ಅವರ ಮಹಾತ್ಮೆಯ ಬಗ್ಗೆ ಇಲ್ಲಿ ಹೇಳ್ತಾ ಹೋಗ್ತಾರೆ. ಅಲ್ಲಮ ಪ್ರಭುಗಳ ಒಂದು ಜೀವನವನ್ನು ಕುರಿತಂತಕ್ಕಂಥದ್ದು, ಅವರ ಭಕ್ತಿಯ ಬಗ್ಗೆ, ಹಾಗೇನೆ ಅಕ್ಕ ಮಹಾದೇವಿಯವರ ಬಗ್ಗೆ, ಬಸವೇಶ್ವರರ ಬಗ್ಗೆ, ಹಾಗೇನೆ ಇನ್ನೊಂದ್ ಕಡೆ ಹೇಮರೆಡ್ಡಿ ಮಲ್ಲಮ್ಮನವರ ಬಗ್ಗೆ, ಶ್ರವಣಕುಮಾರ, ಸಂಗ್ಯಾಬಾಳ್ಯ, ಹಾಗೇನೆ ಕಡ್ಲಿಮೆಂಟಿ ಸ್ಟೇಷನ್ ಮಾಸ್ತರು, ಹೀಗೆ ನಾನು ಆಗ್ಲೇ ಹೇಳ್ದ ಹಾಗೆ ಪೌರಾಣಿಕ ಆಗಿರ್ಬೋದು, ಇನ್ನೊಂದ್ ಕಡೆ ಶರಣರು, ಇಲ್ಲಿ ಐತಿಹಾಸಿಕ ಸಾರಿ ಐತಿಹಾಸಿಕ ಮತ್ತು ಸಾಮಾಜಿಕ ಇಲ್ಲಿ ಕಥಾವಸ್ತುಗಳನ್ನ ಒಳಗೊಂಡಿರ್ತವೆ ಅಂತಕ್ಕಂಥದ್ದನ್ನ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಸಣ್ಣಾಟದ ಇಲ್ಲಿ ಸಣ್ಣಾಟದ ಪ್ರಕಾರವನ್ನ ಹುಟ್ಟಿ ಹಾಕಿ ಬೆಳೆಸಿದಂತವರು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ನೆನ್ಪಿಟ್ಕೊಳ್ಳಿ. ಪತ್ತಾರ ಮಾಸ್ತರು, ಇಂಚಲದ ಕೆಂಚನಾಯಕ, ಉಲಗುಂದದ ಚನ್ನಬಸಪ್ಪ, ನೀಲಕಂಠಪ್ಪ ಪತ್ತಾರ ಮುಂತಾದವರು ಈ ಒಂದು ಕಲೆಯನ್ನ ಹುಟ್ಟಿ ಹಾಕಿದವರು ಅಂತಕ್ಕಂಥದ್ದು. ಹಾಗಾಗಿ ಒಟ್ಟಾರೆಯಾಗಿ ಇಲ್ಲಿ ಶರಣರ ಆಟ, ಸಣ್ಣಾಟಗಳಲ್ಲಿ ಶರಣರ ಆಟ, ದಾಸರ ಆಟ, ಸಾಮಾಜಿಕಗಳ ಆಟ ಅಂತಕ್ಕಂತಹ ಬೇರೆ ಬೇರೆ ಪ್ರಕಾರಗಳು ಕೂಡ ಇವೆ ಅಂತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇನ್ನೊಂದ್ ಕಡೆ ಕೃಷ್ಣ ಪಾರಿಜಾತ ಸಣ್ಣಾಟದ ಇನ್ನೊಂದು ರೂಪವಾದರೂ ಕೂಡ ಅದು ಸಣ್ಣಾಟದಲ್ಲಿ ಪ್ರತ್ಯೇಕ ಸ್ಥಾನವನ್ನ ಒಳಗೊಂಡಿದೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಆ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾನು sanntta ಹೇಗುಡ್ತು, ಅದಕ್ಕೆ ಎಷ್ಟು ಸಾವಿರ ವರ್ಷ ಎಷ್ಟು ವರ್ಷಗಳ ಇತಿಹಾಸ ಇದೆ ಅನ್ನೋದ್ರ ಬಗ್ಗೆ ನಾನು ಚರ್ಚೆಯನ್ನ ಮಾಡಿದೆ. ಅದರ ವೈಶಿಷ್ಟ್ಯತೆಗಳು, ಅದರ ಪ್ರಮುಖ ಪಾತ್ರಗಳು, ಅವು ಎಲ್ಲಿ ಸನ್ನಾಟಗಳನ್ನ ಯಾವ ಒಂದು ಜಿಲ್ಲೆಯನ್ನ ತವರು ಮನೆ ಅಥವಾ ತವರೂರು ಅಂತ ಕರೀತಾರೆ, ಈ ತರದ ವಿಚಾರಗಳನ್ನ ನಾನು ಇವತ್ತಿನ ತರಗತಿಯಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಜ್ಞಾನ ಅನ್ನೋದು ನಿಂತ ನೀರಾಗ್ಬಾರ್ದು, ಹರಿಯುವಂತಹ ನದಿ ಆಗ್ಬೇಕು ಅನ್ನೋದೇ ನನ್ನ ತರಗತಿಯ ಉದ್ದೇಶ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಮತ್ತೊಂದು ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ಸಿಗೋಣ ಮುಂದಿನ ತರಗತಿಯಲ್ಲಿ. ಎಲ್ರಿಗೂ ಕೂಡ ಶುಭವಾಗ್ಲಿ.